ಕೊಟ್ಟಿಯೂರು ದೇವಾಲಯ. ಕೊಟ್ಟಿಯೂರು ದೇವಾಲಯವು ಕೇರಳ ರಾಜ್ಯದ ಕಣ್ಣೂರು ಜಿಲ್ಲೆಯ ಪರ್ವತ ಪ್ರದೇಶದಲ್ಲಿ ನೈಸರ್ಗಿಕ ವಾತಾವರಣದ ಮಧ್ಯದಲ್ಲಿ ನೆಲೆಗೊಂಡಿದೆ. ಇದೊಂದು ಪವಿತ್ರ ತೀರ್ಥಕ್ಷೇತ್ರವಾಗಿದೆ. ಶಿವನಿಗೆ ಸಮರ್ಪಿತವಾದ ಈ ದೇವಾಲಯವನ್ನು ದಕ್ಷಿಣದ ಕಾಶಿ ಎಂದು ಪರಿಗಣಿಸಲಾಗುತ್ತದೆ. ಪ್ರಾಕೃತಿಕ, ಪೌರಾಣಿಕ ಮತ್ತು ಧಾರ್ಮಿಕ ಈ ಮೂರು ಲಕ್ಷಣಗಳ ಸಮನ್ವಯವಾಗಿರುವ ಈ ಸ್ಥಳವು ನೂರಾರು ವರ್ಷಗಳಿಂದಲೂ ಭಕ್ತರ ಭಕ್ತಿಯ ಕೇಂದ್ರಬಿಂದುವಾಗಿದೆ. ಕೊಟ್ಟಿಯೂರು ದೇವಾಲಯದ ಮೂಲವನ್ನು ಪೌರಾಣಿಕ ಕಥೆಯೊಂದಿಗೆ ಜೋಡಿಸಬಹುದು. ಹಿಂದೂ ಪುರಾಣಗಳ ಪ್ರಕಾರ ಪ್ರಜಾಪತಿಯಾದ ದಕ್ಷನು ತನ್ನ ಹೆಮ್ಮೆಯ ಪ್ರತೀಕವಾಗಿ ಒಂದು ಯಾಗವನ್ನು ಆಯೋಜಿಸುತ್ತಾನೆ. ಆದರೆ ಆ ಯಾಗಕ್ಕೆ ತನ್ನ ಅಳಿಯನಾದ ಶಿವನನ್ನು ಆಹ್ವಾನಿಸುವುದನ್ನು ಕೈಬಿಡುತ್ತಾನೆ. ಶಿವನಿಗೆ ಆತನ ಅನುಪಸ್ಥಿತಿಯಲ್ಲಿ ಸಭೆಯಲ್ಲಿ ಅವಮಾನ ಮಾಡುತ್ತಾನೆ. ಇದರಿಂದ ಕೋಪಗೊಂಡ ಸತೀದೇವಿ ತನ್ನ ತಂದೆಯ ವಿರುದ್ಧ ಕೋಪಗೊಂಡು ಯಾಗ ಸ್ಥಳದಲ್ಲಿಯೇ ದಗ್ಧಳಾಗುತ್ತಾಳೆ. ಈ ದುಃಖದಿಂದ ಶಿವನು ತಾಂಡವ ನೃತ್ಯವನ್ನು ಮಾಡುತ್ತಾನೆ ಮತ್ತು ವಿಶ್ವವನ್ನು ನಾಶಪಡಿಸುವ ಹಂತಕ್ಕೆ ತಲುಪುತ್ತಾನೆ. ಪುರಾಣ ಕಥೆಯ ಹಿನ್ನೆಲೆಯಲ್ಲಿ ಆ ಯಾಗ ನಡೆದ ಸ್ಥಳವೇ ಕೊಟ್ಟಿಯೂರು ಎಂದು ನಂಬಲಾಗುತ್ತದೆ. ಈ ಕಥೆಯ ಸಾರಾಂಶವೇ ದೇವಾಲಯದ ಸ್ಥಾಪನೆಯ ಮೂಲವಾಗಿದ್ದು, ಇಲ್ಲಿ ಪ್ರತಿ ವರ್ಷ ಉತ್ಸವ ನಡೆಯುತ್ತದೆ. ಇನ್ನು ಕೆಲವರು ಈ ಸ್ಥಳವನ್ನು ಶಿವನ ತಪಸ್ಸಿನ ಸ್ಥಳವೆಂದು, ದ್ವಾಪರ ಯುಗದ ಪ್ರಮುಖ ಶೈವ ಕ್ಷೇತ್ರವೆಂದು ನಂಬುತ್ತಾರೆ. ಇಲ್ಲಿ ಪೂಜೆಗೆ ಸಂಬಂಧಿಸಿದ ಪದ್ಧತಿಗಳು ಎಲ್ಲವೂ ವೈದಿಕ ರೀತಿಯಲ್ಲಿ ನಡೆಯುತ್ತವೆ. ಕೊಟ್ಟಿಯೂರಿನಲ್ಲಿ ಎರಡು ಪ್ರಮುಖ ದೇವಾಲಯಗಳಿವೆ. ಇಕ್ಕರೆ ಕೊಟ್ಟಿಯೂರು, ಇದು ಶಾಶ್ವತವಾಗಿ ಸ್ಥಾಪಿತವಾದ ದೇವಾಲಯವಾಗಿದ್ದು ವರ್ಷದಾದ್ಯಂತ ತೆರೆದಿರುತ್ತದೆ. ಅಕ್ಕರೆ ಕೊಟ್ಟಿಯೂರು, ಇದು ನದಿಯ ತೀರದಲ್ಲಿ ಇರುವ ತಾತ್ಕಾಲಿಕ ದೇವಾಲಯವಾಗಿದ್ದು ವಾರ್ಷಿಕ ಉತ್ಸವ ಕಾಲದಲ್ಲಿ ಮಾತ್ರ ತೆರೆಯಲಾಗುತ್ತದೆ. ಅಕ್ಕರೆ ಕೊಟ್ಟಿಯೂರು ದೇವಾಲಯದಲ್ಲಿ ಗರ್ಭಗುಡಿ ಇರುವುದಿಲ್ಲ. ಬದಲಾಗಿ ನೆಲದೊಳಗೆ ನೈಸರ್ಗಿಕ ರೂಪದಲ್ಲಿ ಇರುವ ಶಿವಲಿಂಗದ ಮೇಲೆ ಪೂಜೆ ನಡೆಯುತ್ತದೆ. ಇದನ್ನು ಸ್ವಯಂಭೂಲಿಂಗ ಎಂದು ಭಕ್ತರು ನಂಬುತ್ತಾರೆ. ಕೊಟ್ಟಿಯೂರು ಉತ್ಸವವು ಪ್ರತಿ ವರ್ಷ ಜೂನ್ ಹಾಗೂ ಜುಲೈ ತಿಂಗಳಲ್ಲಿ 27 ದಿನಗಳ ಕಾಲ ನಡೆಯುತ್ತದೆ. ಈ ಉತ್ಸವ ವೈದಿಕ ಯಾಗ ಉತ್ಸವ ಎಂಬ ಪ್ರಾಚೀನ ಶೈಲಿಯ ಆಚರಣೆಯನ್ನು ಹೊಂದಿದ್ದು, ತಂತ್ರ ಹಾಗೂ ವೇದ ವಿಧಿಯಂತೆ ಪೂಜೆ ನಡೆಯುತ್ತದೆ. ಈ ಸಮಯದಲ್ಲಿ ಸಾವಿರಾರು ಭಕ್ತರು ಕಾಲ್ನಡಿಗೆಯ ಮೂಲಕ ಕಾಡು ಮಾರ್ಗವಾಗಿ ಪ್ರಯಾಣಿಸಿ ನದಿಯನ್ನು ದಾಟಿ ದೇವಾಲಯಕ್ಕೆ ಆಗಮಿಸುತ್ತಾರೆ. ಕೊಟ್ಟಿಯೂರು ಕ್ಷೇತ್ರವು ಶುದ್ಧತೆ, ತ್ಯಾಗ, ಶ್ರದ್ಧೆ ಹಾಗೂ ಭಕ್ತಿಯ ಸಂಕೇತವಾಗಿದೆ. ಇತಿಹಾಸದ ಪ್ರಮುಖ ಅಂಶವೆಂದರೆ ಇಲ್ಲಿನ ಆಚರಣೆಗಳು ಬೇರೆಯವರಿಂದ ಪ್ರಭಾವಿತವಾಗದೆ ವೈದಿಕ ಸಂಪ್ರದಾಯವನ್ನು ಶುದ್ಧವಾಗಿ ಮುಂದುವರೆಸಿವೆ. ಇದೇ ಕಾರಣಕ್ಕೆ ಕೊಟ್ಟಿಯೂರು ಕ್ಷೇತ್ರಕ್ಕೆ ವಿಶೇಷ ಗೌರವ ದೊರೆತಿದೆ.
ಈ ದೇವಾಲಯವನ್ನು ಕೇವಲ ಹಿಂದೂ ಧರ್ಮಕ್ಕೆ ಮಾತ್ರ ಸೀಮಿತವಾಗಿರಿಸದೆ ಹಬ್ಬ ಹಾಗೂ ಉತ್ಸವಗಳಲ್ಲಿ ಸ್ಥಳೀಯ ಆದಿವಾಸಿ ಸಮುದಾಯಗಳಿಗೂ ಪ್ರಮುಖ ಪಾತ್ರವಿದೆ. ಅವರ ಸಂಸ್ಕೃತಿ, ನಂಬಿಕೆ ಹಾಗೂ ಆಚರಣೆಗಳು ಈ ಕ್ಷೇತ್ರದ ವೈವಿಧ್ಯಮಯ ಪರಂಪರೆಯನ್ನು ತೋರಿಸುತ್ತದೆ. ಕೊಟ್ಟಿಯೂರು ದೇವಾಲಯವು ಕಾಡಿನ ನಡುವೆ ನದಿಯ ದಡದಲ್ಲಿ ನೆಲೆಗೊಂಡಿದೆ. ಇಲ್ಲಿನ ಪರಿಸರದ ನಿಶಬ್ದತೆ, ಪ್ರಕೃತಿಯ ಸೌಂದರ್ಯ ಅತ್ಯಂತ ಮನಮೋಹಕವಾಗಿದೆ. ಇಂತಹ ಸ್ಥಳದಲ್ಲಿ ದೇವಾಲಯವಿರುವುದರಿಂದ ಭಕ್ತರಲ್ಲಿ ಒಂದು ಆಧ್ಯಾತ್ಮಿಕ ಶಾಂತಿ ಮೂಡುತ್ತದೆ. ಇಲ್ಲಿ ದೇವರನ್ನು ಪೂಜಿಸುವುದು ಕೇವಲ ಧಾರ್ಮಿಕ ಆಚರಣೆ ಅಲ್ಲ, ಅದು ಒಂದು ನೈಜ ಭಕ್ತಿಯ ಅನುಭವ.